ನಮಸ್ಕಾರ ವೀಕ್ಷಕರೇ, ಅಡಿಗೆ ಲೋಕದ ಚಾನಲ್ಗೆ ಸ್ವಾಗತ. ಅವಲಕ್ಕಿ ಕರಿತೇನ್ರಿ, ಹೆಂಗ್ ಮಾಡೋದಂತ ನೋಡಂಬರ್ರಿ. ತೊಳೆಯಂಗಿಲ್ಲ ಒಣ ಅವಲಕ್ಕಿ ಕರಿಯಕ್ಕೆ ಶೇಂಗಾ ಬೀಜ, ಕಡ್ಲೆ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಒಣಮೆಣಸಿನ್ಕಾಯಿ ರೀ. ಈಗ ಅವಲಕ್ಕಿ ಕರಿಯಕ್ಕೆ ಬಾಣ್ಲಿ ಇಟ್ಕೊಂಡದನ್ರಿ. ಎಣ್ಣೆ ಹಾಕ್ಯಂದು ಹೇಗ್ ಕರಿಯೋದಂತ ತೋರಿಸ್ತಂಬರ್ರಿ. ಈಗ ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜವನ್ನು ಕರ್ಕೊಂಡು ಅವಲಕ್ಕಿ ಕರಿಯೋದ್ರಿ. ಕಾದತ್ತೆ ಎಣ್ಣೆ. ಈಗ ಕರಿಯೋದ್ರಿ ಸ್ವಲ್ಪ ಅಕ್ಕಿಂದು ಹಿಂಗ್ ಕರಿಬೇಕ್ರಿ. ದಪ್ಪನ ಅವಲಕ್ಕಿ ತಣಕ್ರಿ. ಸಣ್ಣ ತೆಳ್ಳನ ಅವಲಕ್ಕಿ ಆದ್ರೆ ಸೀದ್ ಬಿಡ್ತಾವ್ರಿ. ದಪ್ಪ ಅವಲಕ್ಕಿ ಆದ್ರೆ ಚೆನ್ನಾಗಿರ್ತಾವ್ರಿ ಕರಿಯಕ್. ಇದು ದಪ್ಪ ಇರ್ತಾವಲ್ರಿ, ನಿಧಾನ ಕರಿಯೋದು. ಕೆಂಪತ್ತಂಗ್ ಕರಿಬೇಕು ಅಂದ್ರೆ ನಿಧಾನ ಕತ್ರಿ. ನೋಡ್ರಿ ಎಷ್ಟ್ ಚೆನ್ನಾಗಾಗಿದಾವಂತ ನೋಡ್ರಿ, ಬರ್ರನ ಬಂದ್ಬಿಟ್ಟು ಎಷ್ಟ್ ಚೆನ್ನಾಗಾಗಿದಾವೆ. ಸಾಕ್ರಿ, ಕರ್ದವು ತೆಗಿತನ್ರಿ. ಶೇಂಗಾ ಬೀಜ ಕರಿಯಕ್ ಪಾಡಾಗಲ್ಲ ಅದ್ರಾಗ. ಈಗ ಎಣ್ಣೆ ಕಾದತ್ರಿ, ಶೇಂಗಾ ಬೀಜ ಹಾಕ್ಯಂತೇನ್ರಿ ನಾನು. ನೋಡ್ರಿ ಈಗ ಬಾಯ್ ಬಿಟ್ಕಂತವೆ. ಹಿಂಗಾಗ್ಬೇಕ್ರಿ, ಬಾಯ್ ಬಿಟ್ಕೋಬೇಕು. ಸೀದ್ರು ಪಾಡಾಗಲ್ರಿ, ಹಸ್ಗಿದ್ರು ಚೆನ್ನಾಗಾಗಲ್ಲ. ಈಗ ಬಾಯ್ ಬಿಟ್ಕೊಂಡದವ್ರಿ, ತೆಗಿತ ನೋಡ್ರಿ, ಚೆನ್ನಾಗ್ ಬಾಯ್ ಬಿಟ್ಕೊಂಡದಾವೆ. ಇದು ಬಾಳ ಎಣ್ಣೆಗ್ ಪಾಡಾಗಲ್ಲ ಅಂತ ಮತ್ ಬೇರೆ ಬಾಣ್ಲಿ ಇಟ್ಕೊಂಡೇವ್ರಿ ನಾವು. ಸಾರಿ. ಈಗ ಕಡ್ಲೆ ಹಾಕ್ಯಂತವ್ರಿ, ಅವನ್ನ ಸ್ವಲ್ಪ ಕರ್ಕೋಬೇಕು. ಇನ್ನು ಕರಿಬೇಕ್ರಿ, ಕ್ಲೀನಾಗಿ ಕರಿಬೇಕು. ಇಬ್ಬರ್ಗ ಹೋದ್ರೆ ಕರ್ದಂಗ್ರಿ ಅವು. ಕರ್ದವ್ರಿ ಇವು.
ಸಾಕ್ ತೆಗೇನ್ರಿ. ಒಂದ್ ಹದಿನೈದು ಸಿದ್ರೆ ಏನಾಗಲ್ರಿ, ಇವು ಚೆನ್ನಾಗಿರ್ತವೆ. ಮಕ್ಳು ತಿನ್ನಕ್ಕೆ, ನಾವು ತಿನ್ಬೋದು, ಎಲ್ರು ತಿನ್ಬೋದು. ಕಾದತ್ರಿ. ಈಗ ಸಾಸಿವೆ ಜೀರಿಗೆ ಹಾಕ್ತಾನ್ರಿ. ಅದಕ್ಕೆ ಕರ್ದು ಇಟ್ಕೊಂಡಿದೀವಲ್ಲ ಏಕ್ ಹಾಕಕ್ಕೆ ಅರ್ಶಿನ ಪುಡಿ ಹಾಕ್ತಾನ್ರಿ ಸ್ವಲ್ಪ. ಖಾರ ಪುಡಿ ಆಫ್ ಮಾಡಿ ಹಾಕಾಕ್ರಿ, ಸಿಹಿ ಕರ್ಗಾಗ್ಬಿಡ್ತತಿ, ಎಣ್ಣೆ ಜಾಸ್ತಿ ಕಾದಿರ್ತತಲ್ಲ. ಅದಕ್ಕೆ ಒಂದ್ ಎರಡ್ ಚಮಚ ಖಾರ ಪುಡಿ ಹಾಕ್ತೇನ್ರಿ. ಖಾರ ಇಲ್ಲ, ನಿಮ್ಗೆ ಎಷ್ಟು ಅನುಕೂಲ ಬೇಕಾ ಅಷ್ಟ್ ಹಾಕಬೋದ್ರಿ. ಅದ್ ಎಣ್ಣೆ ಕಾಯ್ತಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನ್ರಿ. ಇದು ಕಾಳೆಲ್ಲ ಕರ್ದಿಟ್ಕೊಂಡದವ್ರಲ್ರಿ, ಇದ್ರಕ್ಕೆ ಹಾಕ್ತೇನ್ರಿ ಅವಲಕ್ಕಿಗೆ. ಇದು ಶೇಂಗಾ ಬೀಜ, ಖಾರ ಪುಡಿ, ಕಡ್ಲೆ ಕಾಳು ಕರ್ದಾಕಿ ಎಲ್ಲ ಇದ್ ಮಾಡಿದ್ವಲ್ಲ, ಈಗ ಇದ್ರಾಗ ಹಾಕ್ಯಂದು ಕಲ್ಸ್ಕೊಳದ್ರಿ. ಕಲ್ಸದ್ರಿ. ಈಗ ಕೈಲಿ ಕಲ್ಸಿರಿ ಚೆನ್ನಾಗ್ರಿ, ಬಿಸಿ ಐತಿ. ಅವಲಕ್ಕಿ ರೆಡಿ ಆಗಿದೆ ನೋಡ್ರಿ, ಕರ್ದದವಿ, ಚೆನ್ನಾಗಾಗಿದಾವೆ ನೋಡ್ರಿ. ಮಾಡ್ರಿ ನಿಮ್ಮ ಮನೆಯಲ್ಲಿ, ಮಕ್ಳಿಗೆ ಅವ್ರಿಗೆ ಕೊಡ್ರಿ, ತುಂಬಾ ಚೆನ್ನಾಗಿದಾವೆ ನೋಡ್ರಿ. ಈಗ ಬಟ್ಲಿಗೆ ಸರ್ವ್ ಮಾಡ್ತೇನ್ರಿ. ಕ್ಲೀನಾಗಿ ಸೇಫ್ಟಾಗಿ ಇಟ್ಕೊಂಡ್ರೆ ಇರ್ಬಿ ಅದು ಒತ್ತಬಾರ್ದು. ಕವರೆಲ್ಲ ಹಾಕಿ ಬಾಕ್ಸಲ್ಲಿ ಇಟ್ಕೋಬೇಕ್ರಿ, ಮೆತ್ಗಾಗಲ್ಲ, ಚೆನ್ನಾಗಿರ್ತವೆ. ನೋಡ್ರಿ, ಮಾಡ್ರಿ, ನಿಮ್ಮ ಮನೆಯಲ್ಲಿ ಮಕ್ಳಿಗೆ ಕೊಡ್ರಿ, ತಿನ್ರಿ. ಅವಲಕ್ಕಿ ರೆಡಿ ಆಗಿದೆ, ಸವಿಯಲು ಸಿದ್ಧ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.